ಪರಮ ಪೂಜ್ಯ ಶ್ರೀಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಆರಾಧ್ಯ ದೈವ ದೊಡ್ಡಬಸವೇಶ್ವರನ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಇದೊಂದು ವಿಶೇಷ ಕಾರ್ಯಕ್ರಮ. ಮತ್ತು ಪ್ರಪಂಚದಾದ್ಯಂತ ಎಲ್ಲ ಕಡೆ ಮಾಡ್ತಾಯಿದ್ರು, ನಮ್ಮ ಕುರುಗೋಡಿನಲ್ಲಿ ಕೂಡ ನಾವು ಮಾಡ್ಬೇಕಂತ ಹೇಳ್ಬಿಟ್ಟು ಶ್ರೀಗಳು ಮತ್ತು ಅವರ ಎಲ್ಲ ತಂಡ ಇವತ್ತೇನು ನಮ್ಗೆ ಇದನ್ನೆಲ್ಲ ಅನುವು ಮಾಡಿಕೊಟ್ಟಿದೆ. ನಿಜವಾಗ್ಲೂ ನಮಗೆ ಖುಷಿ ತರ್ತಕ್ಕಂಥ ವಿಚಾರ. ಮತ್ತು ಇಂಥ ಬೆಳವಣಿಗೆಗಳಾಗ್ತಿರೋದ್ರಿಂದ ನಮಗೂ ಭಾಳ ಸಂತೋಷ ಆಗ್ತಿದೆ. ನಾನು ಪರ್ಸ್ನಲ್ ಆಗಿ ತಮಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಶ್ರೀಗಳೇ. ಮತ್ತು ಇಂಥ ಕಾರ್ಯಕ್ರಮಗಳಿಗೆ ಹೆಚ್ಚೆತ್ತವಾಗಿ ನಾವು ಕೂಡ ನಾವು ನೀವೆಲ್ಲರೂ ಜೊತೆಗೂಡಿ ಬೆಂಬಲಿಸಬೇಕಾಗಿದೆ. ಮುಂದಿನ ದಿನಮಾನಗಳಲ್ಲಿ ಈಗ ಸಾಹೇಬ್ರ ಹತ್ರ ಮಾತಾಡ್ತೀನಿ, ಸಿ ಪಿ ಐ ಸಾಹೇಬ್ರು ಮತ್ತು ತಹಸೀಲ್ದಾರ್ ಸಾಹೇಬ್ರು ಮತ್ತು ನಮ್ಮ ಮುನ್ಸಿಪಾಲ್ಟಿ ಕಡೆಯಿಂದ ನಾವು ಒಂದು ಶಿಬಿರನ ಹತ್ತು ದಿವಸದ್ದು ಹದಿನೈದು ದಿವಸದ್ದು ಆ ಥರದ್ದು ಯಾವುದಾದ್ರೂ ಒಂದು ಶಿಬಿರನ ಮಾಡಿ ಮುಂದೆ ಬರ್ತಕ್ಕಂಥ ಯುವ ಪೀಳಿಗೆಗೆ ಮತ್ತು ಬಂದಿರತಕ್ಕಂಥ ಎಲ್ಲ ಜನಗಳಿಗೆ ನಾವು ಒಂದು ಮಾದರಿ ರೀತಿಯಲ್ಲಿ ಆಗೋಣ ಮತ್ತು ಎಲ್ಲರೂ ಸೇರಿಕೊಂಡು ಆರೋಗ್ಯದ ದೃಷ್ಟಿಯಿಂದ ಕಾಳಜಿ ವಹಿಸೋಣ. ಈಗಾಗಲೇ ಹೇಳಿದ್ರು, ಭಾಳಷ್ಟು ಹಿರಿಯರು ಹೇಳಿದ್ರು, ಇವತ್ತಿನ ಜೀವನ ಕ್ಷಣಿಕ ಜೀವನ ಆಗಿದೆ. ಯಾರು ಎಂಬತ್ತು ವರ್ಷ ತೊಂಬತ್ತು ವರ್ಷ ಅಂತ ಯಾವುದು ಲೆಕ್ಕನೇ ಇಲ್ಲ. ಬೆಳಕರಷ್ಟೊತ್ತಿಗೆ ಯಾರು ಇರ್ತಾರೋ ಗೊತ್ತಿಲ್ಲ. ಇಪ್ಪತ್ತು ವರ್ಷದ ಹುಡುಗರಿಗೆ ಹೃದಯ ಹೃದಯಾಘಾತಗಳು ಆಗ್ತಿದ್ದಾವೆ. ಭಾಳಷ್ಟು ಈ ಸಾವು ನೋವುಗಳನ್ನ ನಾವು ನೋಡ್ತಾ ಇದ್ದೀವಿ. ಅದಕ್ಕೆಲ್ಲ ಒಂದು ಕ್ರಮಬದ್ಧವಾಗಿ ನಾವು ಇಂದು ಅದನ್ನು ಸ್ಟಾಪ್ ಮಾಡಬೇಕು ಅಂತ ಹೇಳಿದ್ರೆ ಯೋಗದಿಂದ ಮಾತ್ರ ಕಾರಣ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ ಈ ಮಾತನ್ನ, ಇವತ್ತು ದೈಹಿಕ ಚಟುವಟಿಕೆಗಳಾಗಿರ್ತಕ್ಕಂಥ ಜಿಮ್ಗಳು ಇನ್ನೂ ಇನ್ನೂ ಬೇರೆ ಬೇರೆ ಹಲವಾರು ಚಟುವಟಿಕೆಗಳು ಈಗ ಬಂದಿದೆ. ಬಟ್ ಯೋಗ ಅಂತಕ್ಕಂಥದ್ದು ಇತಿಹಾಸ ಇದೆ. ಅದು ಪೌರಾಣಿಕವಾಗಿ ಆರು ಸಾವಿರ ವರ್ಷ ವರ್ಷಗಳ ಹಿಂದೆಯಿಂದ ನಮ್ಮದು ನಡ್ಕೊಂತ ಬರ್ತಾ ಇದೆ. ಸೊ ಇಂಥ ಅವತ್ತು ಆ ಯೋಗ ಪ್ರತಿ ದಿವಸದ ಮನೆಯಲ್ಲಿ ಮಾಡ್ತಕ್ಕಂಥ ಹೆಣ್ಣು ಮಕ್ಕಳಿಂದ ಹಿಡಿದು ಗಂಡು ಮಕ್ಕಳವರೆಗೆ ಅವ್ರು ಮಾಡೋ ಅಡುಗೆ ಮತ್ತು ಅವ್ರು ಮಾಡ್ತಕ್ಕಂಥ ಬಟ್ಟೆ ಒಗೆಯುವಂಥ ಎಲ್ಲ ವಿಧವಾದಗಳಲ್ಲೆಲ್ಲ ಆಸನಗಳು ಇರ್ತಾ ಇತ್ತು ಅವತ್ತಿನ ದಿನಮಾನಗಳಲ್ಲಿ ಯೋಗಗಳು. ಬಟ್ ಇವತ್ತು ಹೆಂಗಾಗಿದೆ ಅಂತ ಹೇಳಿದ್ರೆ ಮಾಡ್ರನ್ ಯುಗ ಆಗಿರೋದ್ರಿಂದ ಇವತ್ತು ನಮ್ಮ ದೈಹಿಕ ಚಟುವಟಿಕೆಗಳೆಲ್ಲ ಬದಲಾಗ್ಬಿಟ್ಟಿದ್ದಾವೆ. ನಾವೆಲ್ಲ ಗಾಡಿಗಳಿಗೆ ಮತ್ತು ಕಾರ್ಗಳಿಗೆ ಬಾಧಿತರಾಗಿದ್ದೀವಿ. ಹಂಗಾಗಿ ನಮ್ಮ ದೇಹಕ್ಕೆ ನಾವು, ನಮ್ಮ ಆರೋಗ್ಯಕ್ಕೆ ನಾವು ಒತ್ತು ಕೊಡ್ಬೇಕಾಗಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿರೋದ್ರಿಂದ ಈ ಕೆಲಸನ ಇನ್ನೂ ಅತ್ಯಂತವಾಗಿ ಮಾಡೋಣ. ಮತ್ತು ಈ ಕಾರ್ಯಕ್ರಮನ ಮಾಡಿ ಮಾಡಿರ್ತಕ್ಕಂಥ ಎಲ್ರಿಗೂ ನನ್ನ ಹೃದಯಪೂರ್ವಕ ನಮನಗಳು ತಿಳಿಸ್ತಾ, ಕುರುಗೋಡಿನಲ್ಲಿ ಇಂಥ ಕಾರ್ಯಕ್ರಮ ಮಾಡಿರೋದು ನನಗೆ ನಿಜವಾಗ್ಲೂ ಸಂತೋಷ ತಂದಿದೆ. ಮತ್ತು ನಿಮ್ಮ ಕಾರ್ಯಕ್ರಮಗಳಿಗೆ ನಾವು ಯಾವತ್ತೂ ಬೆಂಬಲವಾಗಿರ್ತೀವಿ, ಜೊತೆಯಾಗಿರ್ತೀವಿ, ನೀವು ಕರೆದಾಗ ಯಾವಾಗಲೂ ಬರ್ತೀವಿ ಅಂತ ಹೇಳ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.